ಭಾರತದ ಪ್ರಾಚೀನ ಶಿಕ್ಷಣ ಪರಂಪರೆಯಲ್ಲಿ ಗುರುಕುಲಗಳು ನಿರ್ವಹಿಸಿದ ಪಾತ್ರ ಮಹತ್ವದ್ದು. ಆಧುನಿಕ ಶಿಕ್ಷಣ ಪದ್ಧತಿ ಭಾರತದಲ್ಲಿ ಜಾರಿಯಾದ ಬಳಿಕ ಗುರುಕುಲಗಳು ಕಣ್ಮರೆಯಾದವು. ಆದರೆ ಇಂದಿಗೂ ಕೆಲವು ಗುರುಕುಲಗಳು ಅಲ್ಲೊಂದು ಇಲ್ಲೊಂದು ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ನಾವು ಚಿತ್ರಪಟ ಚಲನಚಿತ್ರಗಳಲ್ಲಿ ನೋಡಿದಂತೆ, ದಂತಕಥೆಗಳಲ್ಲಿ ಓದಿದಂತೆ ಇಲ್ಲಿ ಋಷಿಮುನಿಗಳಿಲ್ಲ. ಮರಳಿನ ಮೇಲೆ ಅಕ್ಷರ ತಿದ್ದಿಸುವುದಿಲ್ಲ, ಭಿಕ್ಷಾನ್ನ ಬೇಡುವಂತಿಲ್ಲ. ಆದರೂ ಇಲ್ಲಿ ಗುರುಕುಲವಿದೆ. ವಿಜ್ಞಾನ, ಗಣಿತ, ಕಂಪ್ಯೂಟರ್ ಜೊತೆಗೆ ಸಂಸ್ಕೃತ, ವ್ಯಾಕರಣ, ವೇದ, ಉಪನಿಷತ್ತು, ಧ್ಯಾನ, ಯೋಗವನ್ನು ಕಲಿಸಲಾಗುತ್ತದೆ. ಈ ಗುರುಕುಲದಲ್ಲಿ ಕನ್ಯೆಯರಿಗೆ ಲೌಕಿಕ ಮತ್ತು ವೈದಿಕ ಶಿಕ್ಷಣ ಒಳಗೊಂಡ 5 ವರ್ಷಗಳ ಊಟ ವಸತಿ ಸಹಿತ ಸಮಗ್ರ ಶಿಕ್ಷಣ ನೀಡಲಾಗುತ್ತಿದೆ. ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಕಳೆದ 12 ವರ್ಷಗಳಿಂದ ಯಶಸ್ವಿಯಾಗಿ ಗುರುಕುಲ ನಡೆಯುತ್ತಿದ್ದು, ಈಗ ಧಾರವಾಡದಲ್ಲಿ ಕಾರ್ಯಾರಂಭ ಮಾಡಿದೆ. 7ನೇ ತರಗತಿ ಪಾಸಾದ 12 ವರ್ಷ ತುಂಬಿದ ಹೆಣ್ಣು ಮಕ್ಕಳಿಗೆ ಇಲ್ಲಿ ವೇದ, ಉಪನಿಷತ್ತು, ಸಂಸ್ಕೃತ, ವ್ಯಾಕರಣ, ಬ್ರಹ್ಮಸೂತ್ರ, ಭಗವದ್ಗೀತೆ ಹಾಗೂ ಯೋಗವನ್ನು ಉಚಿತವಾಗಿ ಕಲಿಸಲಾಗುತ್ತಿದೆ. ಜೊತೆಗೆ ಇಂದಿನ ಯುಗಮಾನದ ಅಗತ್ಯಕ್ಕೆ ಅನುಗುಣವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಹೇಳಿಕೊಡಲಾಗುತ್ತಿದೆ. ಇಲ್ಲಿ ಚಾರಿತ್ರಿಕ ಮಹಿಳೆಯರಾದ ಗಾರ್ಗಿ, ಮೈತ್ರೇಯಿಯಂತಹ ಶ್ರೇಷ್ಠರ ಸ್ಮರಣೆ, ಪ್ರೇರಣೆ ಲಭಿಸುತ್ತದೆ. ಧಾರವಾಡ ನಗರದ ಹೃದಯ ಭಾಗದಲ್ಲಿರುವ ಕಾವೇರಿ ಕನ್ಯಾ ಗುರುಕುಲಂ ಸಾಂಪ್ರದಾಯಿಕ ಮೌಲ್ಯಗಳು ಮತ್ತು ಆಧುನಿಕ ಶಿಕ್ಷಣದ ವಿಶಿಷ್ಟ ಮಿಶ್ರಣದೊಂದಿಗೆ ಬಾಲಕಿಯರು ಮತ್ತು ಯುವತಿಯರನ್ನು ಸಬಲೀಕರಣಗೊಳಿಸುತ್ತಿದೆ. ಜಾತಿ, ಮತ, ಕುಲ, ಗೋತ್ರ, ಪ್ರಾದೇಶಿಕತೆ ಮತ್ತು ಭಾಷೆಯ ಬಂಧವಿಲ್ಲದೆ ವಿದ್ಯಾರ್ಥಿನಿಯರು ಮಾನವೀಯ ಮೌಲ್ಯಗಳು, ಸ್ವಯಂ ಶಿಸ್ತನ್ನು ರೂಢಿಸಿಕೊಳ್ಳುವಂತಹ ವಾತಾವರಣದಲ್ಲಿ ನಿತ್ಯ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮದ ಬಳಿಕ ಭಗವದ್ಗೀತೆ ಮತ್ತು ಶ್ಲೋಕ ಪಠಣಗಳ ಅಧ್ಯಯನ ಮಾಡುತ್ತಾರೆ. ಆಧುನಿಕ ಕೌಶಲ್ಯಗಳನ್ನೂ ಕಲಿಯುತ್ತಾರೆ. ಇಂಗ್ಲಿಷ್ ಮತ್ತು ಸಂಸ್ಕೃತ ಭಾಷೆಯ ಜೊತೆಗೆ ಕಂಪ್ಯೂಟರ್ ಶಿಕ್ಷಣವನ್ನು ನೀಡಲಾಗುತ್ತದೆ. ಗುರುಕುಲದಲ್ಲಿ 7ನೇ ತರಗತಿಯನ್ನು ಪೂರ್ಣಗೊಳಿಸಿದ ಬಾಲಕಿಯರಿಗೆ 5 ವರ್ಷಗಳ ಶಿಕ್ಷಣ ಕಾರ್ಯಕ್ರಮವಿದ್ದು, 8ರಿಂದ 10ನೇ ತರಗತಿವರೆಗಿನ 3 ವರ್ಷಗಳ ಪ್ರೌಢಶಾಲಾ ಶಿಕ್ಷಣ ಮತ್ತು 2 ವರ್ಷಗಳ ಪಿಯುಸಿ ಶಿಕ್ಷಣ ಒಳಗೊಂಡಿದೆ.
ನಮ್ಮ ಮಕ್ಕಳು ಏನಿದ್ದಾರೆ ಅವರು ಪಂಚಮುಖಿ ಶಿಕ್ಷಣದ ಜೊತೆಗೆ ಸ್ಕೂಲ್ಗೂ ಹೋಗಿ ಇಲ್ಲಿ ಧಾರವಾಡದಲ್ಲಿರೋ KNK ಸ್ಕೂಲ್ಗೆ ಹೋಗಿ ಅವರು ವಿದ್ಯಾಭ್ಯಾಸವನ್ನ ಪಡ್ಕೊಂಡು ವಾಪಸ್ ಗುರುಕುಲಕ್ಕೆ ಬಂದು ನಾವು ಹೇಳ್ಕೊಡೋ ಎಜುಕೇಶನ್ ಅನ್ನ ತಗೊಳ್ತೀವಿ.
ಕಾವೇರಿ ಕನ್ಯಾ ಗುರುಕುಲದಲ್ಲಿ ಪ್ರವೇಶ ಪಡೆದು ವೇದ, ಉಪನಿಷತ್ತು, ಭಾಷ್ಯ, ಸೂತ್ರಗಳ ಅಧ್ಯಯನ ಮಾಡುವವರು ಮುಕ್ತ ವಿಶ್ವವಿದ್ಯಾಲಯಗಳ ಮೂಲಕ ಪದವಿ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಶಿಕ್ಷಣಾರ್ಥಿಗಳಿಗೆ ಇಲ್ಲಿ ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆ ಹಾಗೂ ಶಾಸ್ತ್ರೀಯ ಸಂಗೀತವನ್ನು ಕಲಿಸಲಾಗುತ್ತದೆ. ಧಾರವಾಡ ಕನ್ಯಾ ಗುರುಕುಲದಲ್ಲಿ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿನಿಯರು ಇಲ್ಲಿ ಶಿಕ್ಷಣ ಪಡೆಯುವುದೇ ಸೌಭಾಗ್ಯ ಎನ್ನುತ್ತಾರೆ.
ನಾನು ಇಲ್ಲಿ ಬಂದ್ಮೇಲೆ ನನ್ಗೆ ಇಲ್ಲಿ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಶಿವನ್ನ ಚಾಂಟಿಂಗ್ಸ್ ಹೇಳ್ಕೊಡ್ತಾ ಇದ್ರು, ಭಜನೆ ಹೇಳ್ಕೊಡ್ತಾ ಇದ್ರು, ಆಮೇಲೆ ವೇದಾಂತ ಹೇಳ್ಕೊಡ್ತಾ ಇದ್ರು, ವೇದ ಮಂತ್ರಾಸ್ ಹೇಳ್ಕೊಡ್ತಾ ಇದ್ರು. ಆಮೇಲೆ ಸಂಸ್ಕೃತ ಮಾತಾಡೋದಂದ್ರೆ ನನ್ಗೆ ತುಂಬಾ ಆಸಕ್ತಿ ಇತ್ತು.
ಗುರುಕುಲದಲ್ಲೇ ಶಿಕ್ಷಣ ಪಡೆದು ಸಂಸ್ಕೃತದಲ್ಲಿ 10 ಚಿನ್ನದ ಪದಕ ಸಹಿತ ಸ್ನಾತಕೋತ್ತರ ಪದವಿ ಹಾಗೂ ಪಿಎಚ್ಡಿ ಪೂರೈಸಿ ಇಲ್ಲಿಯೇ ಬೋಧಕಿಯಾಗಿರುವ ಜ್ಯೋತಿ, ಗುರುಕುಲ ಸಂಸ್ಕಾರಪೂರ್ಣ ಶಿಕ್ಷಣ ನೀಡುವ ಸಂಸ್ಥೆಯಾಗಿದ್ದು ಇಲ್ಲಿ ಕಲಿತ ಹಲವರು ಉನ್ನತ ಹುದ್ದೆಯಲ್ಲಿದ್ದಾರೆ ಎನ್ನುತ್ತಾರೆ.
ಸೊ ನಮ್ಮ ಗುರುಕುಲ ಏನಿದೆ, ಇದು ಸಂಸ್ಕಾರಯುಕ್ತ ಶಿಕ್ಷಣವನ್ನ ಕೊಡೋದ್ರಲ್ಲಿ ಒಂದು ಹೆಜ್ಜೆ ಮುಂದೆ ಇದೆ. ಇಲ್ಲಿ ಓದಿರುವಂತಹ ಸುಮಾರು ಜನ ಮಕ್ಕಳು ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇದ್ದಾರೆ. ನಮ್ಮ ಸಂಸ್ಕೃತದಲ್ಲಿ ವೇದ ಉಪನಿಷತ್ಗಳಲ್ಲಿ ಒಂದು ವಾಕ್ಯ ಇದೆ, ದ್ವೇ ವಿದ್ಯೆ ವೇದಿತವೇ ಪರಾಚ ಅಪರಾಚ ಅಂತ. ಅಂದ್ರೆ ಪರ ಹಾಗೂ ಅಪರ ಎರಡು ವಿದ್ಯೆಗಳನ್ನ ಯಾವ ಮನುಷ್ಯ ಓದ್ತಾನೋ ಅವನು ಪರಿಪೂರ್ಣ ವ್ಯಕ್ತಿ ಆಗ್ತಾನೆ.
ಹೆಣ್ಣು ಮಕ್ಕಳಿಗೆ ಸಂಸ್ಕೃತ, ಸಂಸ್ಕೃತಿ, ಸಂಸ್ಕಾರದ ಜೊತೆಗೆ ಗುಣಮಟ್ಟದ ಶಿಕ್ಷಣ ಕಲಿಸಲೆಂದೇ 12 ವರ್ಷಗಳ ಹಿಂದೆ ಗುರುಕುಲ ಆರಂಭಿಸಿದ ಸುಬ್ರಹ್ಮಣ್ಯಂ ಶ್ರೀರಂಗಪಟ್ಟಣದ ಬಳಿ ಇದ್ದ ಗುರುಕುಲಕ್ಕೆ ಉತ್ತರ ಕರ್ನಾಟಕದ ವಿದ್ಯಾರ್ಥಿನಿಯರು ಹೆಚ್ಚಾಗಿ ಪ್ರವೇಶ ಪಡೆಯುತ್ತಿದ್ದ ಕಾರಣ ಧಾರವಾಡದಲ್ಲಿ ಗುರುಕುಲ ಆರಂಭಿಸಿದ್ದಾಗಿ ಹೇಳುತ್ತಾರೆ.
ಧಾರವಾಡದಲ್ಲಿ ನಮ್ಮದೇ ಆದಂಥ ಗುರುಕುಲದ ಒಂದು ವ್ಯವಸ್ಥೆಯಲ್ಲಿ ವಾಸ ಮಾಡ್ತಾ ಉತ್ತರ ಕರ್ನಾಟಕದ ಟೀಚರ್ಸ್ಗಳೇ ಉತ್ತರ ಕರ್ನಾಟಕದ ಸ್ಟೂಡೆಂಟ್ಸ್ಗಳನ್ನ ಅಲ್ಲಿ ಇವಾಗ ಒಂದು ತಿಂಗಳಿಂದ ನಡ್ಸ್ಕೊಂಡು ಯಶಸ್ವಿಯಾಗಿ ಬಂದಿರ್ತಾರೆ.
ಸುಬ್ರಹ್ಮಣ್ಯ ಅವರ ಈ ಕಾರ್ಯಕ್ಕೆ ಒತ್ತಾಸೆಯಾಗಿ ನಿಂತಿರುವ ಅವರ ಪತ್ನಿ ಕಲ್ಪನಾ ಸುಬ್ರಹ್ಮಣ್ಯಂ ತಾವು, ತಮ್ಮ ಮಕ್ಕಳು ಹಾಗೂ ಕುಟುಂಬ ಗುರುಕುಲಕ್ಕೆ ಸಮರ್ಪಿತವಾಗಿರುವುದಾಗಿ ಹೇಳುತ್ತಾರೆ.
ಕೇವಲ ನನ್ನ ಮಕ್ಕಳಿಗೆ ತಾಯಿ ಆಗಿಲ್ಲ, ಸಮಸ್ತ ಹೆಣ್ಣು ಮಕ್ಕಳು ಗುರುಕುಲ ಮಕ್ಕಳಿಗೆ ನಾನು ತಾಯಿ ಸ್ಥಾನದಲ್ಲಿದ್ದೇನೆ.
ನಮ್ಮ ಭಾರತೀಯ ಸಂಸ್ಕೃತಿ, ಪ್ರಾಚೀನ ಭಾಷೆ ಸಂಸ್ಕೃತವನ್ನು ನಮ್ಮ ಹೆಣ್ಣು ಮಕ್ಕಳಿಗೆ ಬಾಲ್ಯದಿಂದಲೇ ಕಲಿಸಿದರೆ ಅವರು ತಮ್ಮ ಮಕ್ಕಳಿಗೂ ಈ ಸಂಸ್ಕಾರ ನೀಡುತ್ತಾರೆ. ಇದು ಭಾರತೀಯ ಭಾಷೆ ಸಂಸ್ಕೃತಿಯ ಉಳಿವಿಗೆ ನೆರವಾಗುತ್ತದೆ ಎಂಬ ಉದ್ದೇಶ ಹೊಂದಿರುವ ಗುರುಕುಲ ಬೆಳೆಯಲಿ, ಬೆಳಗಲಿ, ಭಾರತೀಯತೆ ಉಳಿಯಲಿ ಅಲ್ಲವೇ?